ನಮಸ್ಕಾರ ವೀಕ್ಷಕರೇ, ಕದಂಬ ಟಾಕ್ಸ್ಗೆ ಸ್ವಾಗತ. ಕಾಶಿಕಾ ಪುರಾದಿನಾಥ ಕಾಲಭೈರವಂ ಭಜೆ. ಆದಿಶಂಕರಾಚಾರ್ಯ ವಿರಚಿತ ಕಾಲಭೈರವಾಷ್ಟಕದಲ್ಲಿ ಬರುವ ಪ್ರತಿ ಶ್ಲೋಕದ ಅಂತಿಮ ಸಾಲು. ಕಾಶಿ ಕ್ಷೇತ್ರಕ್ಕೂ ಕಾಲಭೈರವನಿಗೂ ಇರುವ ಸಂಬಂಧ ಏನು? ಕಾಲಭೈರವ ಯಾರು? ಬನ್ನಿ ತಿಳಿಯೋಣ. ಸ್ನೇಹಿತರೆ, ಭೈರವ ಅಂದರೆ ಭಯಾನಕ, ಭಯಂಕರ ರೂಪ, ಭಯವನ್ನು ನಾಶಪಡಿಸುವವ ಅಥವಾ ಭಯವನ್ನೇ ಮೀರಿದವ ಎಂದು ಕರೆಯಲಾಗುತ್ತದೆ. ಇನ್ನೊಂದು ವ್ಯಾಖ್ಯಾನದ ಪ್ರಕಾರ ಬಾ ಎಂದರೆ ಸೃಷ್ಟಿ, ರಾ ಎಂದರೆ ಪೋಷಣೆ, ವಾ ಎಂದರೆ ವಿನಾಶ ಎಂದು ಕರೆಯಲಾಗುತ್ತೆ. ಶಿವಪುರಾಣದ ಪ್ರಕಾರ ಭೈರವ ಶಿವನ ಅವತಾರ ಅಲ್ಲ, ಸಾಕ್ಷಾತ್ ಶಿವನೇ, ಶಿವನ ಒಂದು ಭಾವ. ಮಾಯದಿಂದ ಎರಡು ಸ್ವರೂಪ ಕಾಣಬಹುದು. ಕಾಲಭೈರವನ ಮೂಲದಂತಕತೆ. ಶಿವಪುರಾಣದ ಪ್ರಕಾರ ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠ ಯಾರೆಂಬ ಸಂಭಾಷಣೆ. ಈ ವಿವಾದವನ್ನು ಪರಿಹರಿಸಲು ಶಿವನು ಬೆಳಕಿನ ಸ್ತಂಭವಾಗಿ ಲಿಂಗ ಸ್ವರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಈ ಒಂದು ಯುದ್ಧದಲ್ಲಿ ಅಹಂಯಿಂದ ಬ್ರಹ್ಮ ತಾನೇ ಶ್ರೇಷ್ಠ ಎಂದು ಲಿಂಗ ಸ್ವರೂಪದ ಬೆಳಕಿನ ತುದಿಯನ್ನು ಕಂಡುಹಿಡಿದೆನು ಎಂದು ಸುಳ್ಳು ಸಾಬೀತು ಮಾಡಲು ಮುಂದಾಗುತ್ತಾನೆ. ಬ್ರಹ್ಮನ ಉದ್ದಟತನ ಕಂಡು ಕೆಂಡಮಂಡಲವಾದ ಶಿವ ಕಾಲಭೈರವನಾಗಿ ಪರಿವರ್ತನೆಗೊಳ್ಳುತ್ತಾನೆ. ಈ ಭಾವ ಅತಿ ಭಯಾನಕ ಹಾಗೂ ಕಪ್ಪು ವರ್ಣದಿಂದ ಕಾಣಿಸಿಕೊಳ್ಳುತ್ತಾನೆ. ಉಗ್ರಗೊಂಡ ಕಾಲಭೈರವ ಈ ಅಹಂ ನಾಶಗೊಳಿಸಲು ತನ್ನ ಕಿರುಬೆರಳಿನಿಂದ ಬ್ರಹ್ಮನ ಐದನೇ ಶಿರಛೇದನ ಮಾಡಿ ಕಾಲಭೈರವ ಬ್ರಹ್ಮಹತ್ಯೆ ಶಾಪಕ್ಕೆ ಒಳಪಡುತ್ತಾನೆ. ಕಾಲಭೈರವ ಬ್ರಹ್ಮನ ಶಿರಛೇದನ ಮಾಡಿದ ನಂತರ ಬ್ರಹ್ಮನ ಶಿರ ಕಾಲಭೈರವನ ಕೈಯಲ್ಲೇ ಅಂಟಿಕೊಂಡಿರುತ್ತದೆ. ಕಾಲಭೈರವ ತ್ರಿಲೋಕ ಪರ್ಯಟನೆ ಮಾಡುತ್ತಾನೆ. ವೈಕುಂಠದಲ್ಲಿ ವಿಷ್ಣು ಕಾಲಭೈರವನಿಗೆ ಕಾಶಿ ಪ್ರದೇಶಕ್ಕೆ ಹೋಗಿ ಭಿಕ್ಷಾಟನೆ ನಡೆಸಲು ತಿಳಿಸುತ್ತಾರೆ. ಕಾಶಿ ಕ್ಷೇತ್ರಕ್ಕೆ ತೆರಳಿದ ಕಾಲಭೈರವ ಬ್ರಹ್ಮಹತ್ಯೆ ದೋಷದಿಂದ ವಿಮುಕ್ತಗೊಳ್ಳುತ್ತಾನೆ. ತನ್ನ ಕೈಯಲ್ಲಿದ್ದ ಬ್ರಹ್ಮ ಕಪಾಲ ಭೂಮಿಗೆ ಬಿದ್ದು ಸರೋವರ ಉತ್ಪತ್ತಿಯಾಗುತ್ತದೆ. ಈಗಲೂ ಈ ಸರೋವರ ಕಾಶಿ ಕ್ಷೇತ್ರದಲ್ಲಿ ಇದೆ. ಅದೇ ಕಪಾಲ ವಿಮೋಚನಾ ಸರೋವರ. ತದನಂತರ ಕಾಶಿ ಕ್ಷೇತ್ರಕ್ಕೆ ಕಾಲಭೈರವ ಕ್ಷೇತ್ರಪಾಲನಾಗುತ್ತಾನೆ. ಕಾಶಿ ಯಾತ್ರೆಗೆ ತೆರಳಿದವರು ಪ್ರಥಮವಾಗಿ ಕಾಶಿಯಲ್ಲಿ ಕಾಲಭೈರವನ ದರ್ಶನ ಪಡೆಯಲೇಬೇಕು. ವಾರಣಾಸಿಯಲ್ಲಿ ಈಗಲೂ ಕೂಡ ಜಿಲ್ಲಾ ಕಚೇರಿಯಲ್ಲಿ ಕಾಲಭೈರವನಿಗೆ ಪ್ರತ್ಯೇಕವಾದಂತಹ ಒಂದು ಆಸನ ಇದೆ. ಶೈವ, ಶಾಕ್ತ, ಬೌದ್ಧ ಧರ್ಮ ಹಾಗೂ ನಾಥಪಂಥದಲ್ಲೂ ಕೂಡ ಕಾಲಭೈರವನ ಆರಾಧನೆ ಇದೆ. ನಾಗಸಾಧುಗಳು, ಅಘೋರಿಗಳು ಕಾಲಭೈರವನ ವಿಶೇಷವಾಗಿ ಆರಾಧಿಸುತ್ತಾರೆ.
ಶಕ್ತಿಯ ಆರಾಧನೆಗೆ ಕಾಲಭೈರವನ ಆಶೀರ್ವಾದ ಬಹಳ ಮುಖ್ಯ. ಶಾಕ್ತ ಪರಂಪರೆಯಲ್ಲೂ ಕೂಡ ದೇವಿಯ ಆರಾಧನೆ ಸಿದ್ಧಿಸಲು ಭೈರವನ ಉಪಾಸನೆ ಮಾಡಲೇಬೇಕು. ಕಾಲಭೈರವನಿಗೆ ಮಂಗಳವಾರ ಹಾಗೂ ರವಿವಾರ ವಿಶೇಷ ದಿನಗಳು. ಕೃಷ್ಣ ಪಕ್ಷದ ಅಷ್ಟಮಿ ಕೂಡ ಬಹಳ ವಿಶೇಷ. ಕರ್ನಾಟಕದಲ್ಲಿ ಆದಿಚುಂಚನಗಿರಿ, ಮಂಗಳೂರು ಕದ್ರಿ ಯೋಗೇಶ್ವರ ಮಠ ಹಾಗೆ ಅನೇಕ ಕಡೆಯಲ್ಲಿ ಕಾಲಭೈರವನ ಪುರಾತನ ಸನ್ನಿಧಾನಗಳಿವೆ. ಕಾಲಭೈರವ ಸಮಯದ ಅಧಿಪತಿ ಕೂಡ. ಕಾಶಿ ಕ್ಷೇತ್ರದಲ್ಲಿ ಯಮನಿಗೆ ಪ್ರವೇಶವಿಲ್ಲ. ಅಲ್ಲಿ ಏನಿದ್ದರೂ ಕೂಡ ಕಾಲಭೈರವನದ್ದೇ ದರ್ಬಾರು. ಹಾಗಾಗಿ ಕಾಶಿ ಕ್ಷೇತ್ರ ಮೋಕ್ಷದ ಕ್ಷೇತ್ರ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ತನ್ನ ಅಂತಿಮ ಕಾಲದಲ್ಲಿ ಭೈರವ ಯಾತನೆಯನ್ನು ನೋಡಲೇಬೇಕು. ಆದರೆ ಕಾಶಿ ಕ್ಷೇತ್ರದಲ್ಲಿ ಮರಣಗೊಂಡರೆ ಭೈರವ ಯಾತನೆ ಇರುವುದಿಲ್ಲ, ಮೋಕ್ಷ ಖಂಡಿತ ಎಂಬ ನಂಬಿಕೆ ಇದೆ. ಕಾಲಭೈರವನ ಬಗ್ಗೆ ಹೇಳಲು ಬಹಳಷ್ಟಿದೆ. ಕೆಲವೊಂದು ಆಯ್ದ ವಿಚಾರವನ್ನು ಮಾತ್ರ ನಾವು ತಿಳಿಸಿದ್ದೇವೆ. ಮುಂದೆ ಕಾಲಭೈರವನ ಮತ್ತಷ್ಟು ವಿಚಾರಗಳ ಬಗ್ಗೆ ಮಾತನಾಡಲಿದ್ದೇವೆ. ಕದಂಬ ಟಾಕ್ಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಕಂಟೆಂಟನ್ನು ಶೇರ್ ಮಾಡಿ. ಧನ್ಯವಾದಗಳು.